ಜಲಾನಯದ ಅಭಿವೃದ್ಧಿ ಇಲಾಖೆ ಹಾಗೂ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ವತಿಯಿಂದ ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಜನತಾಪುರ ಗ್ರಾಮದಲ್ಲಿಂದು ತೊಗರಿ ಬೆಳೆ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ತೊಗರಿ ಬೆಳೆಗೆ ನೀಡಬೇಕಾದ ಪೋಷಕಾಂಶಗಳ ಕುರಿತು ತೊಗರಿ ಹೊಲದಲ್ಲೇ ರೈತರಿಗೆ ಪ್ರಾತ್ಯಕ್ಷಿಕ ಮೂಲಕ ಮಾಹಿತಿ ನೀಡಲಾಯಿತು. ಬಳಿಕ ನಡೆದ ಕಾರ್ಯಕ್ರಮಕ್ಕೆ ರಾಯಚೂರು ಜಿಲ್ಲೆ ಕೃಷಿ ಇಲಾಖೆ ಉಪನಿರ್ದೇಶಕ ಮುತ್ತುರಾಜ್ ಚಾಲನೆ ನೀಡಿದರು. ಈ ವೇಳೆ ಎಲ್ಆರ್ಐ ಯೋಜನಾ ಅಧಿಕಾರಿ ವಿಶ್ವನಾಥ್ ನಾಯ್ಕ್, ಲಿಂಗಸ್ಗೂರು ಕೃಷಿ ವಿಶ್ವವಿದ್ಯಾಲಯದ ಮುಖ್ಯಸ್ಥೆ ವಾಣಿಶ್ರೀ, ಪ್ರಗತಿಪರ ರೈತರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ಮುತ್ತುರಾಜ್, ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಮಣ್ಣಿನ ಫಲವತ್ತತೆ ಕುರಿತು ಪರೀಕ್ಷೆ ನಡೆಸಿ ಉತ್ತಮ ಇಳುವರಿ ಪಡೆಯಲು ರೈತರಿಗೆ ಸಹಾಯ ಮಾಡುತ್ತಿದ್ದಾರೆ ಎಂದರು. ಎಲ್ಆರ್ಐ ಯೋಜನಾಧಿಕಾರಿ ವಿಶ್ವನಾಥ್ ನಾಯಕ್ ಮಾತನಾಡುತ್ತಾ, ರಾಯಚೂರು ವಿಶ್ವವಿದ್ಯಾಲಯ ಮತ್ತು ಜಲನಯದ ಅಭಿವೃದ್ಧಿ ಇಲಾಖೆಯಿಂದ ಮಣ್ಣಿನ ಫಲವತ್ತತೆ ಎಲ್ಆರ್ಐ ಕಾರ್ಡ್ ನೀಡಲಾಗುತ್ತಿದೆ. ಈ ಕಾರ್ಡ್ ಮೂಲಕ ರೈತರಿಗೆ ಮಣ್ಣಿನ ಫಲವತ್ತತೆ ಕಾಪಾಡಿಕೊಳ್ಳುವ ಕುರಿತು ತಿಳುವಳಿಕೆ ನೀಡಲಾಗುವುದು ಎಂದರು.
ಟೀಚರ್ ಆದ ರವಿ ಅವರೇ ಹಾಗೂ ಪ್ರಮುಖವಾಗಿ
ನಿರ್ದೇಶಕರು, ಅದೇ ರೀತಿ ನಮ್ಮ ಕೃಷಿ ಅಧಿಕಾರಿಗಳು, ಅದೇ ರೀತಿ ನಮ್ಮ
ನಾವು ಟಾರ್ಪಲ್ನು ಕೊಡ್ತೀವಿ, ಡೀಸೆಲ್ ಮೋಟ್ರು ಕೊಡ್ತೀವಿ, ಫೆನ್ಸಿಂಗ್ ಎಲ್ಲ ಕೊಡ್ತೀವಿ. ಕಾರಣ, ಬಿದ್ದ ನೀರನ್ನು ಮಳೆಗಾಲದಲ್ಲಿ ಮುಂಗಾರು ಮೇ ಜೂನ್ ಜುಲೈಲಿ ಬಿದ್ದ ಮಳೆಯನ್ನು ನೀರನ್ನು ಸಂಗ್ರಹಣೆ ಮಾಡಿ ಅದನ್ನು ನಿಮ್ಮ ಕ್ರಾಪಿಗೆ ಬೇಕಾದ ಕಂಡೀಷನ್ ಉಪಯೋಗಿಸ್ಕೋಬೇಕು ಅಂತ. ಸೊ ಅದೆಲ್ಲೋ ಒಂದು ಕಡೆ ಆಗ್ತಾ ಇಲ್ಲ. ಈಗ ನೋಡಿ, ಇಲ್ಲೆಲ್ಲ ನೋಡ್ಕೊಂಡೇ ಬಂದು ಇಲ್ಲಿ ಯಾರೂ ಕೃಷಿ ಹೊಂಡ ಮಾಡಿಲ್ಲ. ಕೃಷಿ ಹೊಂಡ ಮಾಡಿದ್ರೆ ಬಿದ್ದ ನೀರು ಹೆಂಗೆ ಕಲೆಕ್ಟ್ ಮಾಡ್ತೀರಿ? ಮತ್ತು ಪ್ರಮುಖವಾಗಿ ಗಿಡ ಮರಗಳು ಎಲ್ಲಿದೆ? ಸಣ್ಣ ಪುಟ್ಟ ನ್ಯಾಚುರಲ್ ಆಗಿ ಬೆಳೆದ್ರೆ ಒಂದು ಎರಡು ಗಿಡ ಇದೆ. ಪ್ರಮುಖವಾದ ಗಿಡಗಳ ಮರಗಳು ಎಲ್ಲಿದೆ? ಗಿಡ ಮರಗಳಿಂದನೇ ತಾನೇ ಮಳೆ ಬೆಳೆ ಎಲ್ಲ ಬರೋದು.
ದಯವಿಟ್ಟು ಈ ಕಾರ್ಡನ್ನು ನೋಡಿ, ಇದು ತುಂಬಾ ಸುಲಭವಾಗಿದೆ. ಕಾರ್ಡಲ್ಲಿ ಮಾಹಿತಿ ಬಣ್ಣಗಳ ಮೂಲಕ ನೀವು ಈ ರಸಗೊಬ್ಬರಗಳ ನಿಮ್ಮ ಪೋಷಕಾಂಶಗಳ ಎಷ್ಟು ಅಂಶ ಇದೆ ಅಂತಂದು ನೀವು ಮಾಹಿತಿ ಪಡ್ಕೋಬಹುದು. ಹಾಗಾಗಿ ಮತ್ತೊಮ್ಮೆ ಈ ಒಂದು ಈ ಭೂ ಸಂಪನ್ಮೂಲ ಸಮೀಕ್ಷೆ ಆಧಾರ ಕಾರ್ಡ್ಗಳನ್ನು ಬಳಸ್ತಾ ಇದ್ದೀರಾ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಳಸಬೇಕು, ಒಬ್ಬರಿಂದ ಒಬ್ಬರು ಬದಲಾವಣೆಗಳು ಹಾಕಂತ ಹೋಗ್ಬೇಕು ಅನ್ನೋದೇ ನಮ್ಮ ಈ ಯೋಜನೆಯ ಉದ್ದೇಶ. ಅದಕ್ಕೋಸ್ಕರ ಈ ರೀತಿಯ ಒಂದು ಡೆಮಾನ್ಸ್ಟ್ರೇಷನ್ ಪ್ರಾತ್ಯಕ್ಷಿಕೆಗಳನ್ನು ನಾವು ಹಮ್ಮಿಕೊಂಡು ಈ ತೊಗರಿ ಬೆಳೆಯನ್ನು ನಾವು ಇವತ್ತೆಲ್ಲ ಬೆಳೆದ ರೈತರಿದ್ದಾರೆ, ಎಲ್ಲರೂ ನೀವು ಕೂಡ ವೀಕ್ಷಣೆ ಮಾಡಿದಿರಿ. ಅದೇ ರೀತಿ ನಾವು ಇದೇ ಭಾಗದಲ್ಲಿ ಕಡಲೆ ಬೆಳೆ ಕೂಡ ಕೊಟ್ಟಿದ್ದೀವಿ. ನಾವು ಕಡಲೆ ಬೆಳೆಯವರಿಗೂ ಕೂಡ ರಸಗೊಬ್ಬರಗಳನ್ನು ಅಳತೆ ಮಾಡಿ ಅವರಿಗೂ ಕೊಟ್ಟಿದ್ದೀವಿ.
ಒಂದು ತೊಗರಿಗೆ ಬೇಕಾಗಿರ್ತಕ್ಕಂಥ ಲಘು ಪೋಷಕಾಂಶಗಳಿಂದ ತಮಗೆ ಗೊತ್ತಿರ್ಬೋದು, ನಾವು ಭೂಮಿಯಲ್ಲಿ ಯಾವ ರೀತಿ ಫಲವತ್ತತೆ ಇರುತ್ತೆ ಆ ಒಂದು ಅಂಶ ನಮ್ಮ ಬೆಳೆಗಳಲ್ಲಿ ಕಾಣಿಸುತ್ತೆ. ಅಂದ್ರೆ ನಾವು ತಿಂತಕ್ಕಂಥ ಆಹಾರ ಧಾನ್ಯಗಳಲ್ಲಿ ಇಷ್ಟಿಷ್ಟು ಪ್ರಮಾಣದಲ್ಲಿ ಪ್ರೋಟೀನ್ ಇರಬೇಕು, ಇಷ್ಟು ಜೀವಸತ್ವಗಳಿರಬೇಕು ಅಂತ ಏನಿದ್ರೂ ಕೂಡ ನಮ್ಮ ಮಣ್ಣಿನಲ್ಲಿ ಏನು ರಸಸಾರ ಇರಲೇ ಇಲ್ಲ, ಒಂದು ಏನು ರಸವತ್ತತೆ ಇರಲಿಲ್ಲ ಅಂದರೆ ಬೆಳೆಗಳು ಕೂಡ ಅಷ್ಟೊಂದು ಉತ್ಕೃಷ್ಟವಾದ ಧಾನ್ಯಗಳು ಇರೋದಿಲ್ಲ. ಯಾವ ರೀತಿ ತಾಯಿ ಒಂದು ಆರೋಗ್ಯವಾಗಿದ್ದಾಗ ಆರೋಗ್ಯವಂತ ಮಗು ಪಡೆಯೋದಿಕ್ಕೆ ಸಾಧ್ಯನೋ ಅದೇ ರೀತಿ ಬೆಳೆಗಳು ಕೂಡ ನಮ್ಮ ಮಣ್ಣಿನ ಆರೋಗ್ಯ ಯಾವ ರೀತಿ ಇರುತ್ತೆ ಆ ಥರ ನಾವು ಬೆಳೆಯನ್ನು ಪಡ್ಕೊಳ್ತೀವಿ.
ಅಷ್ಟ ಗೊಬ್ಬರ ಹಾಕೀವಿ ರೀ, ಅವ್ರು ಕೊಟ್ಟಷ್ಟು ಗೊಬ್ಬರ ಹಾಕೀವಿ ರೀ. 4 ಎಕರೆ 17 ಗುಂಟೆ ಐತ್ರಿ ನಮ್ಮದು. ಅದ್ರ ಪ್ರಕಾರ ಅವ್ರು ಹೇಳಿದ ಪ್ರಕಾರ ಗೊಬ್ಬರ ಹಾಕೀವಿ ರೀ. 15 ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಬಂದು ಬಂದು ನೋಡ್ಕೊಂಡು ಹೋಗಿದ್ರು ರೀ, ಮೀಟಿಂಗ್ ಕೊಟ್ರು. ಅದೇ ಥರನ ಮಾಡಿದ್ರೆ ನಮ್ಮ ಬೆಳೆ ಇಳುವರಿ ಬಂದವ್ರಿ ಎಲ್ಲ. ಆ ಪ್ರಕಾರ 7-8 ಬರ್ಬೋದು ರೀ ಬಂದ್ರೆ ಎಕ್ರೆಗೆ ರೀ. ಸೊ ತೊಗರಿ ಹಾಕೀವಿ ರೀ.